ಇಂದಿನ ಸಮಾಜದಲ್ಲಿ ಹಣದಾಸೆಗಾಗಿ ಅನೇಕರು ಜನರ ಜೀವದೊಂದಿಗೆ ಆಟವಾಡ್ತಿದ್ದಾರೆ. ಅದರ ಒಂದು ಉದಾಹರಣೆ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಅಂದ್ರೆ ತಪ್ಪಾಗಲಾರದು. ಬೆಂಗಳೂರು ನಗರದಲ್ಲಿ ಎಲ್ಪಿಜಿ ಗ್ಯಾಸ್ ಸೋರಿಕೆಯ ಕಾರಣ ಅನೇಕ ಅಪಘಾತಗಳು ದಿನೇ ದಿನೇ ಹೆಚ್ಚಾಗ್ತಿದೆ. ಇದರ ನಡುವೆ ತಮಿಳುನಾಡಿನ ತಿರುವಲ್ಲುವಾರ್ ಪ್ರದೇಶದಲ್ಲಿ ಅಕ್ರಮವಾಗಿ ನಡೆಯುತ್ತಿದ್ದ ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯ ವ್ಯವಹಾರವನ್ನ ಪ್ರೈಮ್ ತಂಡದ ಭರ್ಜರಿ ಬೇಟೆ ಬಯಲು ಮಾಡಿದೆ.
ಗೌರ್ಮೆಂಟ್ ಗೊತ್ತಿಲ್ದಂಗೆ ಎಲ್ಲಾ ರೀತಿಯಾದ ಟ್ಯಾಕ್ಸಸ್ ನ ಕ್ರಿಯೇಟ್ ಮಾಡಿ ತಗೊಬಂದು ಇಲ್ಲಿ ಸಪ್ಲೈ ಮಾಡ್ತಾರೆ. ಆ ರೀತಿ ಬೆಂಗಳೂರಿಗೆ ಸಪ್ಲೈ ಆಗ್ತದೆ, ಅಲ್ಲಿಂದ ರೀಫಿಲ್ ಆಗ್ತದೆ. ಈ ಮಾಹಿತಿ ನಮ್ಗೆ ಸಿಕ್ಕಿದ ಮೇರೆಗೆ ನಾವು ಅಲ್ಲಿ ಪ್ಲಾಂಟ್ ಹತ್ರ ಹೋಗಿ, ಅಂದ್ರೆ ಏನು ತಮಿಳ್ನಾಡು ಹೋಗಿ ಅಲ್ಲಿಂದ ಇಲ್ಲಿ ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಗಾಡಿನ ಇಲ್ಲಿ ಇವಾಗ ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಪೊಲೀಸರಿಗೆ ಮಾಹಿತಿ ಕೊಡೋಣ, ಹಾಗೆ ಆರ್ ಟಿ ಅವ್ರಿಗೆ ಮಾಹಿತಿ ಕೊಡೋಣ ಅಂತ ಆರ್ ಟಿ ಅವ್ರಿಗೆ ಮಾಹಿತಿ ಕೊಟ್ಟು ಮಾಹಿತಿ ಕೊಟ್ಟು ಇಲ್ಲಿಗಲ್ ಆಗಿ ಮಾಡ್ತಾರೆ. ಆ ಕಾರಣಕ್ಕಾಗಿ
ವಾಣಿಜ್ಯ ಸಿಲಿಂಡರ್ಗಳಲ್ಲಿ ಡೊಮೆಸ್ಟಿಕ್ ಎಲ್ಪಿಜಿ ಗ್ಯಾಸ್. ಎರಡು ಎಕರೆ ಪ್ರದೇಶದಲ್ಲಿ ಅನಧಿಕೃತ ಗ್ಯಾಸ್ ರೀಫಿಲ್ಲಿಂಗ್. ಎಸ್, ತಮಿಳುನಾಡಿನ ತಿರುವಲ್ಲುವಾರ್ ಪ್ರದೇಶದಲ್ಲಿ ಜೀವ ಗೋವಿಂದರಾಜ್ ಎಂಬ ವ್ಯಕ್ತಿ ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಅನಧಿಕೃತವಾಗಿ ಗ್ಯಾಸ್ ರೀಫಿಲ್ಲಿಂಗ್ ಕೇಂದ್ರವನ್ನ ನಡೆಸುತ್ತಿದ್ದ. ಕಾಲಾವಧಿ ಮುಗಿದ ಸಾವಿರಾರು ವಾಣಿಜ್ಯ ಸಿಲಿಂಡರ್ಗಳಲ್ಲಿ ಡೊಮೆಸ್ಟಿಕ್ ಎಲ್ಪಿಜಿ ಗ್ಯಾಸ್ ಅನ್ನ ತುಂಬಿ ಬೆಂಗಳೂರಿಗೆ ಸಾಗಿಸ್ತಿದ್ದ. ಯಾವುದೇ ಇಲಾಖೆಯ ಅನುಮತಿ ಅಥವಾ ಪರವಾನಗಿ ಇಲ್ಲದೆ, ಸರ್ಕಾರಕ್ಕೆ ತೆರಿಗೆ ಪಾವತಿಸದೆ ಸರ್ಕಾರದೊಂದಿಗೆ ಕಳ್ಳಾಟ ಮಾಡ್ತಿದ್ದ. ಗ್ಯಾಸ್ ರೀಫಿಲ್ಲಿಂಗ್ನಿಂದ ಎಚ್ಪಿ, ಇಂಡಿಯನ್ ಕಂಪನಿಗಳಿಗೂ ನಷ್ಟ. ಈತ ನಡೆಸುತ್ತಿದ್ದ ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯಿಂದ ಎಚ್ಪಿ, ಇಂಡಿಯನ್ ಮುಂತಾದ ಕಂಪನಿಗಳ ದರದಲ್ಲಿ ಮಾರಾಟ ಮಾಡಿ ಕಾನೂನುಬದ್ಧ ಕಂಪನಿಗಳಿಗೂ ನಷ್ಟ ಉಂಟು ಮಾಡಿದ್ದ. ನಮ್ಮ ತಂಡದ ಸತತ ಕಾರ್ಯಾಚರಣೆ ಖಚಿತ ಮಾಹಿತಿಯ ಮೇರೆಗೆ K A zero two A H six seven zero eight ನಂಬರಿನ Bolero ವಾಹನದಲ್ಲಿ ಅರವತ್ತೈದು ಅಕ್ರಮ ಸಿಲಿಂಡರ್ ಸಾಗಾಟ ಬೇಗೂರಿನಲ್ಲಿ ಪತ್ತೆಯಾಗಿತ್ತು. ಕೂಡಲೇ ನಮ್ಮ ತಂಡ ವಾಹನವನ್ನ ತಡೆದು ನಿಲ್ಲಿಸಿ ನೂರ ಹನ್ನೆರಡುಗೆ ಕರೆ ಮಾಡಿ ಆರೋಪಿಯನ್ನ ಪೊಲೀಸರ ವಶಕ್ಕೆ ಒಪ್ಪಿಸಲಾಯಿತು.
ಇದು ಆರ್ ಆರ್ ನಗರ. ಇಲ್ಲಿಂದ ಬಿಲ್ ಎಲ್ಲಿಂದ ಆಗಿರೋದು? ಕೃಷ್ಣಗಿರಿ.
ತಮಿಳ್ನಾಡು ಇದು ತಮಿಳ್ನಾಡು ಇದೆ. ಇಲ್ಲಿ ಕಂಪ್ನಿ ಅದು ತಿರುವಳ್ಳವರ್ ತಿರುವಳ್ಳವರ್.
A M R enterprises.
ಇದನ್ನ ಕರ್ಕೊಂಡು ಹೋಗ್ತೀನಿ.
Okay sir.
Verify ಮಾಡ್ತೀವಿ.
ಏನ್ ಹೆಸರು ಸರ್?
ನಾನು
ಯಾವ ಊರು?
ಗದಗ.
ಇದು ವೆರಿಫೈ ಮಾಡ್ತೀವಿ.
ಇಂತಹದ್ದೇ ಮತ್ತೊಂದು ಪ್ರಕರಣ ಬನ್ನೇರ್ಘಟ್ಟದಲ್ಲಿ ಇದೇ ವ್ಯಕ್ತಿಗಳಿಂದ ನೂರ ಅರವತ್ತು ಅಕ್ರಮ ಸಿಲಿಂಡರ್ಗಳು K A zero one A F one zero one seven Eicher ವಾಹನದಲ್ಲಿ ಸಾಗಾಟ ಮಾಡಲಾಗ್ತಿತ್ತು. ಅದನ್ನು ಸಹ ನಮ್ಮ ತಂಡ ಹಿಡಿದು ನಂತರ ಬನ್ನೇರುಘಟ್ಟ ಪೊಲೀಸರಿಗೆ ಒಪ್ಪಿಸಲಾಯಿತು. ಇಂತಹ ಅದೆಷ್ಟೋ ಅಕ್ರಮಗಳು ಕಾನೂನು ಕಣ್ತಪ್ಪಿಸಿ ನಡೆಯುತ್ತಲೇ ಇವೆ. ಇನ್ನು ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಕೇವಲ ಕಾನೂನು ಉಲ್ಲಂಘನೆ ಅಷ್ಟೇ ಅಲ್ಲ, ಇದು ಸಾವಿರಾರು ಜನರ ಜೀವಕ್ಕೆ ನೇರ ಅಪಾಯವನ್ನ ಉಂಟು ಮಾಡುವ ದೊಡ್ಡ ಅಪರಾಧ. ಕಾಲಾವಧಿ ಮುಗಿದ ಸಿಲಿಂಡರ್ಗಳಲ್ಲಿ ಗ್ಯಾಸ್ ತುಂಬಿ ಮಾರುಕಟ್ಟೆಗೆ ಬಿಡೋದು ಸ್ಫೋಟ, ಅಗ್ನಿ ಅವಘಡ ಮತ್ತು ಭೀಕರ ಪ್ರಾಣಹಾನಿಗೆ ಕಾರಣವಾಗುತ್ತೆ. ಇದು ಸರ್ಕಾರಕ್ಕೆ ತೆರಿಗೆ ನಷ್ಟವಾಗೋದು ಮಾತ್ರವಲ್ಲ, ಕಾನೂನುಬದ್ಧ ಕಂಪನಿಗಳಿಗೂ ವ್ಯಾಪಾರ ಹಾನಿಯಾಗತ್ತೆ. ಜೊತೆಗೆ ಸಾರ್ವಜನಿಕರು ಸಹ ಇಂತಹ ಅಕ್ರಮ ಚಟುವಟಿಕೆಗಳ ಬಗ್ಗೆ ಎಚ್ಚರಿಕೆಯಿಂದಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಂಡು ಇನ್ನು ಮುಂದಾದರೂ ಮತ್ತೆ ಇಂತಹ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಮರುಕಳಿಸದಂತೆ ಸರ್ಕಾರ ನಿಗಾವಹಿಸಬೇಕಾಗಿದೆ.